ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಅನ್ನುವ ಶಬ್ದ ಸತ್ಯ ಇದೆ ಈ ಕಲಿಗಾಲದಲ್ಲಿ. ಅನ್ಯಾಯ, ಅತ್ಯಾಚಾರ, ಧರ್ಮ ಗೂಂಡಗಿರಿಯ ಬದುಕುವಲ್ಲಿ ನನ್ನನ್ನು ಯಾರು ಏನು ಮಾಡಕ್ಕಾಗಲ್ಲ. ಮೇಟಲು ಕಟ್ಟಲು ಕೋಟಲು ಕೆಸರಿಟ್ಟಾಗ ಅಪರಾಧಿಯಾಗಿ ನಿರಪರಾಧಿಗೆ ಯಾರು ಬರಲೇಬೇಕು. ಯಾಕಂದ್ರೆ ಹಣಕ್ಕಿರೋ ಬೆಲೆ ಯಾವುದಕ್ಕೂ ಇಲ್ಲ. ಸತ್ಯ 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 ಅಂದ್ರೆ ಸತ್ಯ ಸತ್ಯ ಸುಡುಗಾಡು ಸೇರುವಾಗ ಸತ್ಯ ಸತ್ಯ ಆಯ್ತು, ಧರ್ಮ ಮುಗಿಯುತ್ತೆ. ಇಲೆಕ್ಷನ್ ಬಂದಾಗ ಪ್ರಜಾ ಜನತೆ ಕಡೆ ಕಣ್ಣೀರಿನ ಕಾಲುವೆ ಹರಿಸಿ ಅವರಿಂದ ಆರಿಸಿದವರ ಮೇಲೆ ಕಪಾಲತನದಲ್ಲಿ ತಿನ್ನಲು ಸಾಹಸ ಗಳಿಸುವುದೇ ಈ ಬೆಟ್ಟಪ್ಪ. ಏ! ಬೆಟ್ಟಪ್ಪ! ಏ! ಹಳ್ಳಿಯಿಂದ ದಿಲ್ಲಿವರೆಗೂ ಎಲ್ಲರಿಗೂ ಲೌಕಿಕ ಮಾಡುವವರಿಗೆ ಅಪ್ಪ ಈ ಬೆಟ್ಟಪ್ಪ. ಏ!
ರಾಷ್ಟ್ರಕ್ಕೆ ಒಬ್ಬನೇ ಪ್ರಧಾನಿಯಾದರೆ ರಾಜ್ಯಕ್ಕೆ ಒಬ್ಬನೇ ಮುಖ್ಯಮಂತ್ರಿ. ಹಾಗಂತ ಈ ನಾಡಿಗೆ ನಾನೊಬ್ಬನೇ ಶ್ರೀಮಂತನೆನಿಸಿಕೊಳ್ಬೇಕಾದ್ರೆ ನನ್ನ 21ನೇ ಕೊಲೆಯಾಗಿ, ನಾನು ಮಾಡುವ 21ನೇ ಕೊಲೆಯಾಗಿ ನಿನ್ನೆ ಹೊತ್ತು ತಂದ ಆ ರಘುಪತಿಯ ಕೊಲೆಯಾಗಲೇ. ಹಂಗಾಗಲೇ ನಾಳೆಗೂ ಈ ನಾಡಿನ ಅಗರ್ಭ ಶ್ರೀಮಂತ. ಕಪಾಲಿ, ಏ ಕಪಾಲಿ,
ಅದೇನು ಹೇಳಣ್ಣ?
ನಿನ್ನೆ ಹೊತ್ತು ತಂದ ಆ ರಘುಪತಿ ಎಲ್ಲ ಆಸ್ತಿ ಪತ್ರಗಳ ಸಹಿ ಹಾಕಿದ್ದಲ್ಲ?
ನಾನೆಷ್ಟೇ ಹೇಳಿದರೂ ಆ ಬಂಡ ಸೂಳೆ ಮಗ ಸಹಿ ಮಾಡಲು ತಯಾರಿಲ್ಲಣ್ಣ.
ಏನು ಸಹಿ ಮಾಡ್ತಾನೆ? ಹಾಗಾದರೆ ಈಗಲೇ ಹೇಳ್ಕೊಂಡು ಬಾ, ಆ ನೆಲಮನೆ ಅಡಿಗಿರೋ ಕೋಣಾಣ.
ಆಗಲಣ್ಣ, ಈಗಲೇ ಎಳೆದುಕೊಂಡು ನಿಮ್ಮ ಹತ್ರ ತಂದು ಬಿಡುತ್ತೇನೆ. ಗೌಡ್ರಿ, ಅದೇನೋ ಎಂಟು ಶಬ್ದ ಕೇಳಿದಂತಾಗ್ತಾ ಇದೆ. ಇಲ್ಲಿಗೆ ಬಂದಕ್ಕೆ ಬರ್ತಾ ಇರುವುದು. ನಿಧಾನವಾಗಿ ಕೆಲಸ ಮಾಡಿಸಿಕೊಂಡ್ರಾಯ್ತು.
ಹಾಗಾದ್ರೆ ಈಗ ಏನು ಮಾಡಬೇಕು ಬಸವಲಿಂಗ ಕಪಾಲಿ?
ನೀವೇನು ಅಷ್ಟ ವಿಚಾರ ಮಾಡಬೇಡಿ ಗೌಡ್ರೆ. ನನ್ನ ಸಮಯ ವಿಚಾರದಿಂದ ನಿಧಾನವಾಗಿ ಆ ಕೆಲಸವನ್ನು ಮುಗಿಸಿಬಿಡಿ.
ಮೆಚ್ಚಿದ ಕಪಾಲಿ, ಅದೇನು ಮಾಡ್ತೀಯ ಬೇಗನೆ ಮಾಡು.
ನಮಸ್ಕಾರ ಗೌಡ್ರಿ.
ಓಹೋ, ನನ್ನ ಪರಮ ಸ್ನೇಹಿತ ರಘುಪತಿಯ ಮಗ. ಬಾ ಮಗ, ಯಾಕೋ ಕಾಲೇಜ್ಗೆ ಹೋಗ್ಲಿಲ್ವೇ? ಏನಾದ್ರೂ ಅರ್ಜೆಂಟ್ ಕೆಲಸ ಆಯ್ತಾ?
ಮೊನ್ನೆ ನಡೆದ ಧಾರವಾಡ ಕೃಷಿ ಮೇಳಕ್ಕೆ ನಿಮ್ಮ ಜೊತೆ ಹೋದ ನಮ್ಮ ತಂದೆಯವರು ಇನ್ನೂ ಮನೆಗೆ ಬಂದಿಲ್ಲ ಅಂತ ಏಕೆ ಕೇಳಲು ಬಂದೆ ಗೌಡ್ರಿ.
ಏನು, ನಿಮ್ಮ ತಂದೆ ಇನ್ನೂ ಮನೆಗೆ ಬಂದಿಲ್ಲವೇ? ಅದೇನಾಗಿದೆಯೋ ನನಗೂ ಒಂದು ಗೊತ್ತಿಲ್ಲ. ಮೊನ್ನೆ ಧಾರವಾಡಕ್ಕೆ ಕೃಷಿ ಮೇಳಕ್ಕೆ ಹೋದದ್ದು ನಿಜ. ಕೃಷಿ ಮೇಳ ಮುಗಿದ ನಂತರ ಕೃಷಿ ಸಚಿವರ ಜೊತೆ ಮಾತನಾಡಿ ಬರ್ತೀನಂತ ಅವರು ಕೃಷಿ ಸಚಿವರ ಮನೆಗೆ ಹೋದರು. ನಾನು ಅವತ್ತೇ ವಾಪಸ್ ಬಂದೆ. ಏನು ನಡೆದಿದೆಯೋ ನನಗೊಂದು ಗೊತ್ತಿಲ್ಲ. ಹಾ ಕಪಾಲಿ, ಕೃಷಿ ಸಚಿವರಿಗೆ ಫೋನ್ ಮಾಡಿ ಏನಾಗಿದೆ ಅಂತ ಸ್ವಲ್ಪ ತಿಳಿದುಕೋ.
ಗೌಡ್ರೆ, ಕೃಷಿ ಸಚಿವರ ಫೋನು ಸ್ವಿಚ್ ಆಫ್ ಆಗಿದೆ.
ಅಂದಿನಿಂದ ಇಂದಿನವರೆಗೂ ನಮ್ಮ ತಂದೆ ಕೂಡ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಏನಾಗಿದೆ ಅಂತ ನಮಗೆ ದಿಕ್ಕಾತು ಇಲ್ಲ ಗೌಡ್ರಿ.
ಏನು, ನಿನ್ನ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆಯಾ? ನೋಡಿ ಸುಧಾಕರ, ಅಯ್ಯೋ ಪಾಪ, ಹೀಗಾಗಬಾರ್ದಾಗಿತ್ತು. ನೀವಿನ್ನು ಓದುವ ಚಿಕ್ಕ ಮಕ್ಕಳಿದ್ದೀರಿ. ನಿಮ್ಮ ತಂದೆಯವರು ನನ್ನ ಹತ್ರ ಸಾಲ ಮಾಡಿ ವಿದ್ಯಾಸಂಸ್ಥೆಗಳು ಕಟ್ಟಿದ್ದಾರೆ. ಇನ್ನು ಮುಂದೆ ಆ ಸಾಲದ ವಿಚಾರವನ್ನು ನಿಮ್ಮ ಮುಂದೆ ಹೆಂಗಪ್ಪ ಮಾತಾಡ್ಲಿ?
ಏನು, ನಮ್ಮ ತಂದೆಯವರು ನಿಮ್ಮ ಕಡೆ ಸಾಲ ಮಾಡಿದ್ದಾರೆ?
ಕೋಟ್ಯಾಂತರ ಗಟ್ಟಲೆ ಮಾಡಿದಾರಪ್ಪ, ಕೋಟ್ಯಾಂತರ ಗಟ್ಟಲೆ ಮಾಡಿದ್ದಾರೆ.
ಮಾತನಾಡ್ತೀನಿ. ಅರಿಯದ ಹುಡುಗನ ಮುಂದೆ ಕಿರಿಯಾದ ಮಾತುಗಳನ್ನಾಡಿ ಯಾರ ಮನೆ ಮಶಾನ ಮಾಡ್ಬೇಕಂತಿದ್ಯೋ ಬಡವ.
ಬಜರಂಗಿ, ಸ್ವಲ್ಪ ವಿಚಾರ ತಿಳಿದುಕೊಂಡು ಮಾತನಾಡು.
ಹೇಳುವುದಕ್ಕೆ ಕೇಳುವುದಕ್ಕೆ ಈಗೇನ್ ಸಮಯ ಇಲ್ಲ. ನಾನು ಬಂದೇನಂದ್ರೆ ಮುಗಿದು ಹೋದ್. ಅವನ ಹಣದ ವ್ಯವಹಾರ ನನಗೆ ನಮ್ಮ ಅಣ್ಣನಿಗೆ ಚೆನ್ನಾಗಿ ಗೊತ್ತು. ಮರ್ಯಾದೆ ನನ್ನ ಮಾವ ಎಲ್ಲಿದಂತ ನಿಜ ಹೇಳು. ಇರ್ಲಿಕ್ರೆ
ಇಲ್ಲಂದ್ರೆ ಏನು ಮಾಡುವೆವೋ ಬಡವ?
ನಾಯಿ ಎಂದು ಬೊಗಳುವ ನಿನ್ನ ರುಂಡ ಚಂಡಾಡಿ ಬಿಡ್ತೀನಿ. ಆಕಾಶಕ್ಕೆ ತಲಿ ಕೊಟ್ಟು ಈ ಭೂಮಿಗೆ ಬೆವರಿಳಿಸಿ ನಿಯತ್ತಿಂದ ದುಡಿಯೋ ರೈತನ ಮಗ ನಾನು. ಅವ್ ಎಲ್ಲಿದ ವರದಿ ಹಾಕ್ತೀನಿ, ಮೊದಲು ನೀನು ಕರೆ ಹೇಳು.
ಬಜರಂಗಿ, ಸಂಶಯ ಮಾಡಿ ಸಂಬಂಧ ಹಾಳು ಮಾಡಿಕೊಳ್ಳಬೇಡ. ಮೊನ್ನೆ ಧಾರವಾಡಕ್ಕೆ ಕೃಷಿ ಮೇಳಕ್ಕೆ ಹೋದದ್ದು ನಿಜ. ಕೃಷಿ ಮೇಳ ಮುಗಿದ ನಂತರ ಅವರು ಕೃಷಿ ಸಚಿವರಿಗೆ ಭೇಟಿಯಾಗಿ ಬರ್ತಾರಂತ ಹೋದದ್ದು ನಿಜ. ನಾನು ಆವತ್ತು ವಾಪಸ್ ಬಂದದ್ದು ಕೂಡ ನಿಜ. ಏನಾಗಿದೆ ಅಂತ ನನಗಿನ್ನೂ ಗೊತ್ತಿಲ್ಲ. ಬೇಕಾದ್ರೆ ಸಂಶಯವಿದ್ದರೆ ಕೃಷಿ ಸಚಿವರ ಆಫೀಸ್ಗೆ ಹೋಗಿ ಮಾತನಾಡೋಣ ಬನ್ನಿರಿ.
ಸುಧಾಕರ, ನಿಮ್ಮ ತಂದೆಯವರು ಹಾಗೂ ಈ ನಮ್ಮ ಗೌಡರು ಇಬ್ಬರು ಎಷ್ಟೋ ವರ್ಷದ ಸ್ನೇಹಿತರು. ಅಷ್ಟೇ ಅಲ್ಲದೆ ನಿಮ್ಮನ್ನು ಎತ್ತಿ ಆಳ್ತಂತ ಈ ಗೌಡರು, ಇವರ ಮೇಲೆ ನಿಮಗೆ ನಂಬಿಕೆ ಇಲ್ಲವೇ?
ಅದಂತೂ ನಿಜ ಮಾಮ. ಈಗೇನು ಮಾಡೋದು?
ಕೃಷಿ ಸಚಿವರ ಜೊತೆ ಕೂಡಿ ಮಾತನಾಡೋಣ, ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ನನಗೆ ಯಾಕೋ ಇವ್ರ ಮೇಲೆ ಅನುಮಾನ. ಗೊತ್ತಲ್ಲ ನಾನು ಯಾರು? ಹುಟ್ಟೋ ಸೂರ್ಯನ ಮೆಟ್ಟಿ ನಿಲ್ಲು ಬಜರಂಗಿ ವಂಶ ನಂದು. ನನ್ನ ಮಾವಗೆ ಏನಾರು ಆದ್ರೆ ಈ ಬೆಟ್ಟಪ್ಪನ ಮೀಸಿ ಬೋಳ್ಸಿ ಇವನ ಸಮಾಧಿ ಕಟ್ಟೆ, ಸಮಾಧಿ ಮೇಲೆ ಬಜರಂಗಿ ಎಂಬ ಬಾವುಟ ಹಚ್ಚಿ ಮೆರಿತಿದ್ರ ನನ್ನ ಹೆಸರು ಬಜರಂಗಿ ಅಲ್ಲ, ಗಂಡು ಮೆಟ್ಟಿನ ಗಂಡು ಹುಲಿಯಾಗಿ ಹುಬ್ಬಳ್ಳಿಯಲ್ಲಿ ಹಬ್ಬ ಮಾಡಿ, ದಾವಣಗೆರೆಯಲ್ಲಿ ದಾದಾಗಿರಿ ಮಾಡಿ, ಬಳ್ಳಾರಿಯಲ್ಲಿ ಸಂತು ಹೊಡೆದು, ತುಮಕೂರಿನಲ್ಲಿ ತಬಲ ಹೊಡೆದು, ಚಿಕ್ಕಮಗಳೂರಲ್ಲಿ ಚಕ್ಕನ್ನಾಡಿ, ಕೊಡಗಿನಲ್ಲಿ ಕಾವೇರಿ ತಾಯಿ ನೀರು ಕುಡಿದು, ಮೈಸೂರಿನಲ್ಲಿ ಚಾಮುಂಡಿ ತಾಯಿ ಆಶೀರ್ವಾದ ತಗೊಂಡು, ಗಂಡು ಮೆಟ್ಟಿನ ನಾಡಿಯ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದ ಶ್ರೀ ಮಾರುತೇಶ್ವರನ ಆಶೀರ್ವಾದಕ್ಕೋಸ್ಕರ ಹುಟ್ಟಿ ಬಂದಿರುವ that is ಬಜರೆ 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 ಬಜ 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 ಬಜರಂಗಿ ಅಲ್ಲ. ಯಾ ಸುಧಾಕರ್.
ಕಪಾಲಿ,
ಹೇಳಿ ಗೌಡ್ರೆ.
ಹೆಣೆ ತುಳಿದಾರ ಗಾಯವಾಗಿ ಹಾವಿನಂತೆ ಬುಸುಗುಡುತ್ತಿರುವ ಈ ಬಜರಂಗಿ ಹೆಡೆ ಎತ್ತಿ ನಮ್ಮನ್ನು ಕಚ್ಚಲಾರದೆ ಬಿಡಲಾರ. ಈತ ಎಡೆ ಎತ್ತಿ ನಿಲ್ಲುವ ಮುನ್ನೆ ಆ ರಘುಪತಿ ಹತ್ರ ಎಲ್ಲ ಆಸ್ತಿ ಪತ್ರಕ್ಕೆ ಸಹಿ ಹಾಕಿಸಿಕೊಂಡು ಅವನ ಕಥೆಯನ್ನು ಮುಗಿಸಿಬಿಡು. ಈಗಲೇ ಹೋಗು.
ಆಗಲ್ಲ ಗೌಡ್ರೆ,
ಆಸೆ, ದುರಾಸೆ ಅಲ್ಲಲ್ಲ, ಸಾಹುಕಾರನಾಗಬೇಕೆಂಬ ಲಾಲಾಸೆ. ಬಜರಂಗಿ, ಅತಿಯಾದ ಬಲವಿದೆ ಎಂದು ಈ ಕಾಳಿಗೆ ಸರ್ಪ ಸರ್ಸಾರ್ತಿಯ ಮಗನೇ. ಈ ಕಾಳಿಗೆ ಸರ್ಪ ಒಮ್ಮೆ ಅಡಿ ಎತ್ತಿದರೆ ಅದರ ಹಲ್ಕಿಗೆ ರಕ್ತ ಸುರಿಸುವ ರಕ್ತ ಹಚ್ಚಲಾರದೆ ಬಿಡಲಾರ. ಹಾಗೆ ನನ್ನ ಮುಂದೆ ಶೆಟ್ಟ ಹೊಡೆಯುತ್ತೀಯ ಮಗಳೇ? ಹೊಡೆ ಹೊಡೆ, ಆ ನಿನ್ನ ಹೊಡೆಯ ಶೆಡ್ಡು ಹೊಡೆಯ ಕಾಲನ್ನು ಮರೆದು ನಿನ್ನ ಬಲ್ಲದ ಮೇಲೆ ಮನಸ್ಸಿದ್ದರೆ ನಾನು ಅತಿ ದೊಡ್ಡ ಚಕ್ರವರ್ತಿ ಬೆಟ್ಟಪ್ಪಗೌಡನೇ ಅಲ್ಲ. ಕಪಾಲು, ಹೋದ ಕೆಲಸ ಏನಾಯ್ತು?
ಗೌಡ್ರೆ, ಹೋದ ಕೆಲಸವನ್ನು ಸಲೀಸವಾಗಿ ಮಾಡಿಕೊಂಡು ಬಂದೆ. ಆ ಸೊಳೆಯ ಮಗನ ಕಡೆಯಿಂದ ಸಹಿಯನ್ನು ಹಾಕಿಸಿಕೊಂಡು ಅವನನ್ನು ಕೊಚ್ಚಿ ಹಾಕಿ ಅದೇ ನೆಲ ಮಾಳಿಗೆಯಲ್ಲಿ ಬಂದಿರುವೆ.
ಶಬ್ಬಾಷ್ ಕಪಾಲೆ, ಶಬ್ಬಾಷ್. ಇರ್ತರಬೇಕು ನಿನ್ನಂತ ತೀರ ಬಂಟ ನನ್ನ ಬಲಗೈಯಾಗೆ. ಹೇಳಿದ ಕೆಲಸವನ್ನು ಸಲೀಸಾಗಿ ಮಾಡಿಬಿಟ್ಟಿರುವೆಯಲ್ಲ, ಇದಕ್ಕೆ ನನ್ನೊಂದು ಮೆಚ್ಚುಗೆ ಇರಲಿ. ಈಗಲೇ ಆ ಸೈನ್ಯವನ್ನು ತೆಗೆದುಕೊಂಡು ಹೋಗಿ ನೆಲಮನೆಯನ್ನು ಮುಚ್ಚಿ ಈ ವಿಷಯ ಯಾರಿಗೂ ಗೊತ್ತಾಗದಂತೆ ಮುಚ್ಚಿಡು.
ಗೌಡ್ರೆ, ಏನಿದು ನಿಮ್ಮ ಕಪಾಲಿಯ ಮತ್ತು ನಿಮ್ಮ ಕೆಲಸ?
ಓ, ನನ್ನ ಸ್ನೇಹಿತ ಮುನಿರತ್ನ, ಅದು ಎಲ್ಲ ಅಚಾತುರ್ಯದಲ್ಲಿ ಆಗಿ ಹೋಯಿತು. ಮುನಿರತ್ನ, ಅಚಾತುರ್ಯದಲ್ಲಿ ಆಗಿ ಹೋಯಿತು.
ಪರಮ ಸ್ನೇಹಿತನನ್ನು ಕೊಂದದ್ದು ಮಹಾ ಅಪರಾಧ ಅಲ್ವೇ?
ಅಪರಾಧ? ಏ! ಪರಮ ಸ್ನೇಹಿತನ ಕೊಂದದ್ದು ಅಪರಾಧ, ಅದು ನಿಜಾನೇ. ಈ ವಿಷಯ ಗೌಪ್ಯವಾಗಿ ಇಟ್ಟುಕೊಂಡರೆ ನನ್ನ ನಿನ್ನ ಮತ್ತು ಕಪಾಲಿನ ಮೂರರ ಮಧ್ಯದಲ್ಲಿದ್ದರೆ ಇದರಲ್ಲಿ ನಿನಗೂ ಕೂಡ ಪಾಲು ಕೊಡ್ತೇನೆ, ಓಕೆನಾ?
ಓಕೆ ಓಕೆ, ರೋಗಿ ಬಯಸುತ್ತದೆ, ಡಾಕ್ಟರ್ ಹೇಳಿದ್ದು ಅದೇ.
ಕಪಾಲಿ, ಹಾಗಿದ್ದರೆ ಈ ಶವವನ್ನು ಪಾರ್ಸಲ್ ಮಾಡಿಬಿಡು. ನೋಡ್ರಿ, ಎಲ್ಲರೂ ಹೋಗೋಣ.